ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮ್. ಕಿತ್ತೂರ ರಾಣಿ ಚೆನ್ನಮ್ಮಳ ಮನೆ ದೇವರು ಉಳವಿ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಬೆಳಗಾವಿ, ಧಾರವಾಡ ಹಾಗೂ ಕಾರವಾರ ಜಿಲ್ಲಾ ಘಟಕಗಳ ಸಹಯೋಗದಲ್ಲಿ ಚನ್ನಬಸವೇಶ್ವರ ಟ್ರಸ್ಟ್ ಸಹಕಾರದಲ್ಲಿ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಚಳುವಳಿಗಾರರ ಹಾಗೂ ಪದಾಧಿಕಾರಿಗಳ ಸಂಕಲ್ಪ ಸಭೆ ಹಾಗೂ ಇಷ್ಟಲಿಂಗ ಪೂಜೆ. ಜೂನ್ 23 ಸೋಮವಾರ ಮಧ್ಯಾಹ್ನ 1 ಗಂಟೆಗೆ ಸಂಕಲ್ಪ ಸಭೆ, ಜೂನ್ 24 ಮಂಗಳವಾರ ಬೆಳಗ್ಗೆ 8 ಗಂಟೆಗೆ ಇಷ್ಟಲಿಂಗ ಪೂಜೆ. ಪಂಚಮಸಾಲಿ 2A ಹಾಗೂ ಲಿಂಗಾಯತ ಉಪ ಸಮಾಜಗಳಿಗೆ OBC ಮೀಸಲಾತಿ ಸಂಕಲ್ಪಕ್ಕಾಗಿ ಉಳವಿ ಕ್ಷೇತ್ರಕ್ಕೆ ಬನ್ನಿ. ಲಿಂಗಾಯತ ಉಪ ಸಮಾಜಗಳ ಮಕ್ಕಳ ಶಿಕ್ಷಣ ಹಾಗೂ ವಿದ್ಯಾರ್ಥಿಗಳ ಉದ್ಯೋಗಕ್ಕಾಗಿ ಮೀಸಲಾತಿಗಾಗಿ ಈ ಸಂಕಲ್ಪಿಸಿ. ಲಿಂಗಾಯತ ಪಂಚಮಸಾಲಿ ಮಹಾಸಭಾ, ಯುವ ಪಂಚಸೇನಾ, ಮಹಿಳಾ, ರೈತ, LPAP, LPAP, social media, ITI, BT, ಸಾಹಿತ್ಯ ವಿವಿಧ ವಿಭಾಗಗಳ ರಾಷ್ಟ್ರೀಯ, ರಾಜ್ಯ, ಜಿಲ್ಲಾ, ತಾಲೂಕಾ, ನಗರ ಹಾಗೂ ಗ್ರಾಮ ಘಟಕಗಳ ಪದಾಧಿಕಾರಿಗಳು ತಪ್ಪದೆ ಬನ್ನಿ, ಭಾಗವಹಿಸಿ ಚನ್ನಬಸವೇಶ್ವರರ ಕೃಪೆಗೆ ಪಾತ್ರರಾಗಿ. ಪ್ರಥಮ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ಮೊದಲನೇದಾಗಿ ವಿಶ್ವ ಲಿಂಗಾಯತ ದಿನಾಚರಣೆ ಹಾಗೆ ಕಾರ್ಯಕ್ರಮದ ಬೆಳಗಿನ ಸ್ವಲ್ಪ ತಡವಾಗಿರ್ತಕ್ಕಂಥ ಮಾತನ್ನು ಮತ್ತೊಮ್ಮೆ ಕ್ಷಮಾಪಣೆ ಕೇಳ್ತಾ, ಮಾಧ್ಯಮದ ಬಂಧುಗಳೇ, ಬೆಳಗಾವಿ ಜಿಲ್ಲೆಯ ಮಾಧ್ಯಮದ ಬಗೆಗೆ ನಮ್ಮ ಮೀಸಲಾತಿ ಹೋರಾಟ ಇತಿಹಾಸ ಸಂಪೂರ್ಣವಾಗಿ ಜೂನ್ 10ರಂದು ಡಿಸೆಂಬರ್ 10ನೇ ತಾರೀಕು ಬೆಳಗಾವಿಯಲ್ಲಿ ಮಾರಣಾಂತಿಕ ಹಲ್ಲೆಯನ್ನು ಕರ್ನಾಟಕ ಸರ್ಕಾರದ ಕುಮ್ಮಕ್ಕಿನಿಂದ ಪೊಲೀಸರು ನಮ್ಮ ಹೋರಾಟದ ಮೇಲೆ, ಹೋರಾಟ ಮಾಡಿದ ಮೇಲೆ, ಲಾಠಿಚಾರ್ಜ್ ಮಾಡಿದ ಮೇಲೆ ನಮ್ಮ ಹೋರಾಟವನ್ನು ನಮ್ಮ ವಕೀಲರ ಪಕ್ಷದವರು ಈಗಾಗಲೇ ಹೈಕೋರ್ಟ್ ಮುಖಾಂತರವಾಗಿ ಆ ಒಂದು ನ್ಯಾಯಾಂಗದ ಮೂಲಕ ಹೋರಾಟ ಮಾಡಿ ಹೈಕೋರ್ಟ್ನಲ್ಲಿ ಸಹ ನಮ್ಮ ಪರವಾಗಿ ಇವತ್ತು ನಮ್ಮ ಅರ್ಜಿಯನ್ನು ಎತ್ತಿಕೊಂಡು ಕರ್ನಾಟಕ ಹೈಕೋರ್ಟ್ ಪರವಾಗಿ ತೆಗೆದು ಕೂಡಲೇ ನ್ಯಾಯಾಲಯ ಮಾಡಲಿಕ್ಕೆ ಆದೇಶ ಮಾಡಿದ್ದನ್ನು ತಮ್ಮೆದುರಿಗೆ ಇಚ್ಛೆ ಪಡ್ತೇನೆ. ಈ ನಡುವೆ 3-4 ತಿಂಗಳ ಕಾಲ ನ್ಯಾಯಾಂಗ ಹೋರಾಟವನ್ನು ವಕೀಲರ ಪಕ್ಷದಿಂದ ಮಾಡಿದ್ವಿ. ಇನ್ನು ಮತ್ತೆ ನಾವು ಹೋರಾಟವನ್ನು ಮುಂದುವರಿಸಬೇಕು ಅನ್ನೋ ಉದ್ದೇಶ ಸಂದರ್ಭದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ, ಸಮಾಲೋಚನೆ ಮಾಡಿ, ಸಂವಾದ ಮಾಡಿ, ಮುಂದಿನ ಹೋರಾಟದ ಸಂಘರ್ಷವನ್ನು ರೂಪಣೆ ಮಾಡಲಿಕ್ಕೋಸ್ಕರವಾಗಿ ಕಳೆದ ವರ್ಷದಲ್ಲಿ ಜಿಗಿ ಬಸ್ ನಮ್ಮ ಲಿಂಗಾಯತರ ಧರ್ಮಕ್ಷೇತ್ರವಾಗಿರ್ತಕ್ಕಂತಹ ಚನ್ನಬಸವಣ್ಣನವರ ಐಕ್ಯ ಭೂಮಿಯಾಗಿರ್ತಕ್ಕಂತಹ ಭೂಮಿ ನೀರಿನ ಸ್ವರ್ಗ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ಉಳುವಿಯಲ್ಲಿ ಕಾರವಾರ ಜಿಲ್ಲೆ ಜೋಯಿಡಾ ತಾಲೂಕಿನ ಉಳುವಿಯಲ್ಲಿ ತಯಾರು ಮಾಡಬೇಕು. ಜನರನ್ನು ಯಾವ 23ನೇ ತಾರೀಕು, 23ನೇ ಜೂನ್ 23ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ಕಾರವಾರ ಜಿಲ್ಲೆಯ ಜೋಯಿಡಾ ತಾಲೂಕಿನ ಕ್ಷೇತ್ರವಾಗಿರ್ತಕ್ಕಂಥ ಉಳವಿಯಲ್ಲಿ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟಗಾರರ ಮತ್ತು ಪದಾಧಿಕಾರಿಗಳ ರಾಜ್ಯ ಮಟ್ಟದ ಸಂಕಲ್ಪ ಸಭೆಯನ್ನು ಏರ್ಪಡಿಸಲಾಗಿದೆ. ಹಾಗಾಗಿ ಈ ಎಲ್ಲ ನಮ್ಮ ನಾಡಿನ ಸಮಾಜ ಬಾಂಧವರು, ಎಲ್ಲ ನಮ್ಮ ಪದಾಧಿಕಾರಿಗಳು ಆ ಸಭೆಯಲ್ಲಿ ಭಾಗವಹಿಸಬೇಕು. ಆ ಸಭೆಯಲ್ಲಿ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ನಡೆಯಿತು. ಕಳೆದ ವರ್ಷ 2024ನೇ ಇಸ್ವಿಯಲ್ಲಿ ಸಹ ಇದೇ ರೀತಿಯಾಗಿ 23ನೇ ತಾರೀಕಿಗೆ ನಾವು ಉಳವಿಯಲ್ಲಿ ಸಭೆ ಮಾಡಿ 3 ನಿರ್ಣಯಗಳನ್ನು ಪಾಸ್ ಮಾಡಿದ್ವಿ. ಒಂದು, ಶಾಸಕರ ಮನೆಗೆ ಮುತ್ತಿಗೆ ಹಾಕುವಂಥದ್ದು, ಎರಡನೇದು ವಕೀಲರ ಸಂಘಟನೆ ಮಾಡುವಂಥದ್ದು, ಮೂರನೇದು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ 3 ನಿರ್ಣಯಗಳನ್ನು ಕಳೆದ ಬಾರಿ ಮಾಡಿದ್ವಿ. ಆ 3 ನಿರ್ಣಯಗಳನ್ನು ನಾವು ಹಿಂದೆ ಮುಂದೆ ನಮ್ಮ ಹೋರಾಟದ ಮೂಲಕವಾಗಿ ಅದನ್ನು ಈಡೇರಿಸೋ ಕೆಲಸವನ್ನು 2024ನೇ ಇಸ್ವಿ ಮಾಡಿದ್ವಿ. ಇನ್ನು 2025ನೇ ಇಸ್ವಿಯಲ್ಲಿ ಈ ಹೋರಾಟವನ್ನು ರೂಪಿಸಬೇಕು ಅಂತೇಳಿ ರಾಜ್ಯದ ಅನೇಕ ಭಾಗಗಳಿಂದ ಜನ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಲಹೆಗಳನ್ನು ಕೊಡ್ತಿದ್ದಾರೆ. ಆ ಸಲಹೆಗಳನ್ನೆಲ್ಲ ಕ್ರೋಢೀಕರಣ ಮಾಡಿಕೊಂಡು 2025ರ ಪ್ರತ್ಯೇಕ ಮೀಸಲಾತಿ ಹೋರಾಟ ಜನರ ಜೊತೆಗೆ ಯಾವ ರೀತಿಯಾಗಿ ಸಂಘಟನೆ ಮಾಡಬೇಕು, ಜನರ ಭಾವನೆಗಳನ್ನು ಯಾವ ರೀತಿ ಅರ್ಥ ಮಾಡ್ಕೋಬೇಕು, ಯಾವ ರೀತಿಯಾಗಿ ಸರ್ಕಾರ ಮಾಡ್ತಕ್ಕಂಥ ಅನ್ಯಾಯವನ್ನು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು, ಹಿಂದೆ ಮೀಸಲಾತಿಯನ್ನು ಕೊಡುವಂಥ ಜನರಿಗೆ ಯಾವ ರೀತಿ ಕೈ ಜೋಡಿಸ್ ಅವ್ರಿಗೆ ಯಾವ ರೀತಿ ನೆರವಾಗಬೇಕು ಅನ್ನೋ ಬಗ್ಗೆ ಒಂದು ಕೂಲಂಕುಷವಾಗಿರ್ತಕ್ಕಂಥ ಚರ್ಚೆಯನ್ನ ಜೂನ್ 23ನೇ ತಾರೀಕು ಸೋಮವಾರ ಮಧ್ಯಾಹ್ನ 1 ಗಂಟೆಗೆ ಉಳುವೆ ಕ್ಷೇತ್ರದಲ್ಲಿ ಏರ್ಪಡಿಸಲಾಗಿದೆ.
ಸರ್, ಬೆಳಗಾವಿಗೆ ಎಷ್ಟು ಗಂಟೆಗೆ ಬರ್ತೀರಿ?
ಮತ್ತು ಮರುದಿನ 24ನೇ ತಾರೀಕು ಬೆಳಗ್ಗೆ ಸಾಮೂಹಿಕವಾದ ಇಷ್ಟಲಿಂಗ ಪೂಜೆಯನ್ನು ಸಹ ಉಳುವೆ ಕ್ಷೇತ್ರದಲ್ಲಿ ಏರ್ಪಡಿಸಲಾಗಿದೆ.
ಹಾಂ ರೀ, ನಾವು ಬೆಳಗಾವ್ದಾಗ ಅದೀವಿ ಸರ್.
ಹಾಗಾಗಿ ಈ ಒಂದು ಮಾಧ್ಯಮದ ಮೂಲಕವಾಗಿ ಇಡೀ ನಾಡಿನ ಜನರಿಗೆ ನಾನು ಮನವಿ ಮಾಡ್ಕೊಳ್ತೀನಿ, ನೀವೆಲ್ಲ ನಾಡಿನ ಪಂಚಮಸಾಲಿ ಸಮಾಜದ ರಾಷ್ಟ್ರೀಯ, ರಾಜ್ಯ, ಜಿಲ್ಲಾ, ತಾಲೂಕು ಘಟಕದ ಎಲ್ಲ ಘಟಕಗಳ ಪದಾಧಿಕಾರಿಗಳು, ಅದು ಪೇರೆಂಟ್ ಬಾಡಿ ಇರ್ಬೋದು, ಯುವ ಘಟಕ ಇರ್ಬೋದು, ಚೆನ್ನಮ್ಮನ ಬಳಗ ಇರ್ಬೋದು, ಕ್ರಾಂತಿ ಸೇನೆ ಇರ್ಬೋದು, ಅಡ್ವೊಕೇಟ್ ಪರಿಷತ್ ಇರ್ಬೋದು, ರೈತ ಘಟಕ ಇರ್ಬೋದು, ವಿದ್ಯಾರ್ಥಿ ಪರಿಷತ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಘಟಕ ಇರ್ಬೋದು, ಎಲ್ಲ ಘಟಕದಲ್ಲೂ ಸಹ ಪದಾಧಿಕಾರಿಗಳು ಈ ಮೀಸಲಾತಿ ಹೋರಾಟದ ಹಣವನ್ನು ಸಹ ತಾವೆಲ್ಲ ಬರಬೇಕು.
ಒಂದು ಚಾವಿ ಬಂದಿತ್ತಲ್ಲ ರೀ, ಫಾರ್ಚುನರ್ ಚಾವಿ. ಅಂದ್ರೆ ಈಗ ನನ್ನ ಕಡೆ ಬಂದಿತ್ತು ರೀ. ಎಷ್ಟು ಗಂಟೆಗೆ ಬರ್ತೀರಿ? ಹಾಂ ರೀ, ಬಸವನ ಬಾಗೇವಾಡಿ ರೀ. ಹಾಂ.
ಕಾರಣ, ಉಳಿವೆಯಲ್ಲಿ ಕಳೆದ ಬಾರಿ ಏನು ಸಂಕಲ್ಪ ಮಾಡಿದ ಪರಿಣಾಮ ನಮ್ಮ ಹೋರಾಟಕ್ಕೆ ಬಹಳ ದೊಡ್ಡ ಶಕ್ತಿ ಬಂತು. ಎರಡನೇ ಬಾರಿ ಮತ್ತೆ ಸಂಕಲ್ಪ ಮಾಡೋಣ, ಉಳಿವಿ ಚನ್ನಬಸವಣ್ಣ ನಮ್ಗೆ ಏನು ಬುದ್ಧಿ ಕೊಟ್ಟನು, ಈ ವರ್ಷದ ಹೋರಾಟವನ್ನು ಹೆಂಗೆ ಮಾಡಬೇಕು ಅಂತ ಈಗಾಗಲೇ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ. ಆ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನ ಎಲ್ಲಿಂದ ಶುರು ಮಾಡಬೇಕು, ಹೆಂಗೆ ರೂಪಿಸಬೇಕು ಅನ್ನೋದ್ರ ಬಗ್ಗೆ ಸಹ ನಾವು ಉಳಿವೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತೇವೆ ಅಂತ ನಾನು ಈ ಮಾಧ್ಯಮದ ಮೂಲಕ ಕೋರ್ತಾ, ಈ ಮಾಧ್ಯಮದ ಮೂಲಕವಾಗಿ.